ಎಲ್ಲರಿಗೂ ನಮಸ್ಕಾರ. ಅಕಾರಾದಿ ಗಾದೆಗಳಿಂದ ಕನ್ನಡ ಸ್ವರಗಳನ್ನು ಕಲಿಯೋಣ. ಅ ಅತಿಯಾಸೆ ಗತಿಕೇಡು. ಆ ಆಳಾಗಬಲ್ಲವ ಅರಸನಾಗಬಲ್ಲ. ಇ ಇಬ್ಬರ ಜಗಳ ಮೂರನೆಯವನಿಗೆ ಲಾಭ. ಈ ಈಸಬೇಕು ಇದ್ದು ಜಯಿಸಬೇಕು. ಉ ಉಪ್ಪಿಗಿಂತ ರುಚಿಯಿಲ್ಲ, ತಾಯಿಗಿಂತ ಬಂಧುವಿಲ್ಲ. ಊ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಎ ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರೆ ಹಾಕಿದರು. ಏ ಏಕಾದಶಿ ಮನೆಗೆ ಶಿವರಾತ್ರಿ ಹೋದ ಹಾಗೆ. ಐ ಐದೂ ಬೆರಳು ಒಂದೇ ಸಮ ಇಲ್ಲ. ಓ ಒಲಿದರೆ ನಾರಿ ಮುನಿದರೆ ಮಾರಿ. ಓ ಓಣಿ ಹೊಲ ಮಾಡಬೇಡ, ಓಡೋ ಎತ್ತು ತರಬೇಡ. ಔ ಔತಣಕ್ಕೂ ಅತ್ತು ಕರೆದು ಹೇಳಿಸ್ಕೊಂಡ್ರಂತೆ. ಅಂ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೆ? ಅಹ. Thanks for watching. Like, subscribe and click the bell icon.